ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ನೆಮ್ಮದಿಯ ಜೀವನ ನಡೆಸಲು ಕಾನೂನು ಅರಿವು ಅವಶ್ಯಕತೆ: ಟಿಎಂ ತಾಜುದ್ದೀನ್. ನಮಸ್ಕಾರ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಏರ್ಪಡಿಸಿದ್ದ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಸಬ್ ಇನ್ಸ್ಪೆಕ್ಟರ್ ಟಿಎಂ ತಾಜುದ್ದೀನ್ ರವರು ಮಾತನಾಡಿ, ಸಂವಿಧಾನದಲ್ಲಿ ಅಳವಡಿಸಿರುವ ಎಲ್ಲ ಕಾನೂನುಗಳನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಪ್ರತಿನಿತ್ಯದ ಚಟುವಟಿಕೆಗಳನ್ನು ನೆಮ್ಮದಿಯಾಗಿ ನಡೆಸಲು ಕಾನೂನು ಅರಿವು ಪಡೆಯುವುದು ಅಗತ್ಯ. ಹಿಂದೆ ಕಾನೂನು ಎಂಬುದು ನ್ಯಾಯಾಲಯದ ನಾಲ್ಕು ಗೋಡೆಗೆ ಮಾತ್ರ ಸೀಮಿತವಾಗಿತ್ತು. ಈಗ ಮನೆ ಬಾಗಿಲಿಗೆ ಜನಸಾಮಾನ್ಯರ ಅನುಕೂಲಕ್ಕಾಗಿ ಕಾನೂನು ಅರಿವು ನೆರವನ್ನು ತಲುಪಿಸಲಾಗುತ್ತಿದೆ. ನೆಮ್ಮದಿಯುತ ಬದುಕು ನಮ್ಮದಾಗಬೇಕಾದರೆ ಕಾನೂನಿನ ಬಗ್ಗೆ ತಿಳಿದುಕೊಳ್ಳುವುದು ಕಡ್ಡಾಯ ಎಂದು ಸಾರ್ವಜನಿಕರಿಗೆ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಗೂಳಿಪುರ ಗ್ರಾಮಸ್ಥರು ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ರಮೇಶ್, ಉಮೇಶ್ ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ತಡೆಯಿರಿ, ಪ್ರತಿ ಅಪಘಾತಗಳಿಂದ ತಿಳಿಯಿರಿ, ಮುಂಬರುವ ಅಪಘಾತಗಳನ್ನು ತಡೆಯಿರಿ. ನಾನು ನಿಮ್ಗಳಿಗೆ ಅಪಘಾತಗಳು ತಿಳಿದಿಲ್ಲ ಅನ್ನೋ ಉದ್ದೇಶದಿಂದ ಇವತ್ತು ನಾನು ಕಾರ್ಯಕ್ರಮವನ್ನು ನಮ್ಮ ಗೂಳಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ನಾವು ಆಯೋಜಿಸಿದ್ದೇವೆ. ಮುಖ್ಯ ಕಾರಣ ಏನಂತಂದರೆ, ಯಾರೇ ಒಬ್ಬ ವ್ಯಕ್ತಿಗಳು ಕೂಡ ತಪ್ಪು ಮಾಡೋದು ಕಾನೂನಿನ ಬಗ್ಗೆ ಅರಿವಿಲ್ಲದಿದ್ದಾಗ. ಕಾನೂನಿನ ಬಗ್ಗೆ ಅರಿವಿದ್ದಾಗ ಯಾರೂ ಕೂಡ ಕಾನೂನನ್ನು ಕೈಗೆತ್ತಿಕೊಂಡು ಗಲಾಟೆ ಮಾಡಿಕೊಂಡು ಕೋರ್ಟ್ ಲೆವೆಲ್ಗೆ ಹೋಗಿ ಮತ್ತೆ ಸರಿಪಡಿಸೋಕ್ಕೆ ಅಸಾಧ್ಯವಾಗುತ್ತದೆ. ಸೊ ಆದ್ದರಿಂದ ಯಾರಿಗೆ ಕಾನೂನಿನ ಅರಿವಿದೆ, ಅವ್ರು ಯಾರೂ ಕೂಡ ಕಾನೂನು ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಲ್ಲ ಅನ್ನೋ ಉದ್ದೇಶದಿಂದ ಈ ದಿನ ನಾವೆಲ್ಲರೂ ಕೂಡ ಕಾನೂನು ಅರಿವಿನ ಬಗ್ಗೆ ಹೇಳೋಣ ಅಂತ ಹೇಳಿ ಇವತ್ತು ಬಂದಿದ್ದೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಪ್ರಪಂಚದಲ್ಲಿ ಯಾರೇ ಬದುಕಬೇಕು ಅಂತಂದರೆ ಎಲ್ರಿಗೂ ಕೂಡ ಬೇಕಾಗಿರೋದು ಹಣ, ದುಡ್ಡು. ಮೊದಲೆಲ್ಲ ಹೇಳ್ತಾ ಇದ್ರು ಹಣ ಆಮೇಲೆ ಫಸ್ಟ್ ಮೌಲ್ಯ ಅಂತೇಳಿ. ಈಗ ಏನಾಗ್ಬಿಟ್ಟಿದೆ ಅಂತಂದರೆ ಮೌಲ್ಯ ಸೆಕೆಂಡ್ ಪ್ಲೇಸ್ ನಿಂತಿದೆ. ಹಣ ಯಾರ ಹತ್ರ ಇದೆಯೋ ಅವನು ಬಲಿಷ್ಠ ಆಗಿರ್ತಾನೆ ಊರಲ್ಲಿ. ಹಣ ಯಾರಿಗಿಲ್ವೋ ಅವನು ದುರ್ಲಭ ವ್ಯಕ್ತಿಯಾಗಿ ಪರಿಣಮಿಸಿರೋದನ್ನ ತಾವೆಲ್ಲ ನೋಡ್ತಾ ಇದ್ದೀವಿ. ಸೊ ಇತ್ತೀಚೆಗೆ ನಾವು ಇಡೀ ವಿಶ್ವದಲ್ಲಿ ನೋಡ್ತಾ ಇರೋದನ್ನು ನೋಡೋದಾದ್ರೆ ಬಡ ದೇಶಗಳು ಮತ್ತು ಶ್ರೀಮಂತ ದೇಶಗಳನ್ನು ನಾವು ನೋಡ್ತಾ ಇದ್ದೀವಿ. ಶ್ರೀಮಂತ ದೇಶಗಳು ಅವ್ರಿಗೆಲ್ಲ ರೀತಿಯ ಅನುಕೂಲಗಳು ಆಗ್ತಾ ಇದೆ. ಹಾಗೆ ಆದರೆ ಹೆಂಗೆ ಶ್ರೀಮಂತ ದೇಶ ಆಗಬೇಕು ಅಂತಂದ್ರೆ ಪ್ರತಿಯೊಬ್ಬ ಮನೆ ಮನೆಗಳಲ್ಲೂ ಕೂಡ.